ಕನ್ನಡ ಇಂಡಸ್ಟ್ರಿಗೆ ತುಂಬ ಜನ ಬಂದ್ಬಿಟ್ಟು ವಿಲೇಜ್ಗಳಿಂದನೇ ಬರ್ತಾರೆ, ಹಳ್ಳಿಗಳಿಂದ ಜಾಸ್ತಿ ಜನ ಬರ್ತಾರೆ. ಅವರಿಗೆ ಸಿನಿಮಾ ಅನ್ನೋದೊಂದು ದೊಡ್ಡ ಭ್ರಮೆ ಥರ ಇರುತ್ತೆ. ನಾನು ಬಂದಿದ್ದು ಎಲ್ಲಿಂದ, ಒಂದು ಬಿಜಾಪುರ ಡಿಸ್ಟಿಕ್ ತಾಳಿಕೋಟಿ ನಾಗೂರ್ ಅಂತ ಒಂದು ಊರಿದೆ, ಅಲ್ಲಿಂದ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರು ಅಲ್ಲಿಂದ ಬಂದಿರೋದು ಬೆಂಗಳೂರಿಗೆ ನಾನು. ಅಲ್ಲ, ಇಂಡಸ್ಟ್ರಿಗೆ ಒಳಗಡೆ ಬರೋಕ್ಕೆ ತುಂಬ ಕಷ್ಟಪಟ್ಟೆ ನಾವು ಇಂಡಸ್ಟ್ರಿಗೆ ಬಂದಿದ್ದು. ನಾನು ಸೈನಿಕ ಸಿನಿಮಾಗೆ ಆರ್ಟ್ ಡೈರೆಕ್ಟರ್ ಜ ಅಸಿಸ್ಟೆಂಟಾಗಿ ಸೇರಿಕೊಂಡೆ. ಸೆಕೆಂಡ್ ಶೆಡ್ಯೂಲಿಂದ ಮಹೇಶ್ ಸುಖಧರೆ ಸರ್ ಹತ್ರ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರಿಕೊಂಡೆ. ಅದಾದಮೇಲೆ ಮಹೇಶ್ ಸುಖಧರೆ ಸರ್ ಜೊತೆ ನಾನು ಒಂದು ಮೂರು ಸಿನಿಮಾ ಮಾಡಿದೆ. ಸೈನಿಕ, ಸಾರ್ವಭೌಮ, ಸಿದ್ದು ಅಂತ ಮೂರು ಸಿನಿಮಾ ಅಸಿಸ್ಟೆಂಟ್ ಅಸೋಸಿಯೇಟಾಗಿ ಕೆಲಸ ಮಾಡಿದೆ. ಅದಾದಮೇಲೆ ನಾನು ಟೂ ತೌಸಂಡ್ ಏಯ್ಟಲ್ಲಿ ಇಂಡಿಪೆಂಡೆಂಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡಿದೆ. ನಾನು ನಾನು ಒಂದು ವಿಲೇಜ್ ಬ್ಯಾಕ್ಗ್ರೌಂಡಿಂದ ಬಂದಿರೋನು. ಈ ವಿಲೇಜಿಂದ, ತಾಲೂಕ್ ಲೆವೆಲ್ಲಿಂದ, ಈ ಡಿಸ್ಟಿಕ್ ಲೆವೆಲಿಂದ ಬೆಂಗಳೂರಿಗೆ ಬರಬೇಕು, ಬಂದು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅಂತ ತುಂಬ ಜನಕ್ಕೆ ಆಸೆಗಳಿರುತ್ತೆ. ಅವ್ರಿಗೆ ಯಾರಿಗೂ ಬಂದ್ಬಿಟ್ಟು ಸರಿಯಾದಂಥ ಒಂದು ದಾರಿನೇ ಇರೋದಿಲ್ಲ. ಎಲ್ಲಿ ಹೋಗಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಒಂದು ಕತೆ ಇದೆ ನನ್ನ ಹತ್ರ, ಆ ಕತೆನ ಯಾರ ಹತ್ರ ಹೋಗಿ ಹೇಳಬೇಕು, ಹೆಂಗೆ ಹೇಳಬೇಕು ಕತೆನ, ಇಲ್ಲ ನಾನು ಆ್ಯಕ್ಟರ್ ಆಗಬೇಕು, ನಾನು ಯಾರನ್ನ ಅಪ್ರೋಚ್ ಮಾಡಬೇಕು, ಹೆಂಗೆ ಹೋಗಬೇಕು ಅನ್ನೋ ರೂಟ್ ಸರಿಯಾಗಿ ಯಾರಿಗೂ ಗೊತ್ತಿರೋದಿಲ್ಲ. ಆ ರೂಟ್ ಕರೆಕ್ಟಾಗಿ ಗೊತ್ತಾಗಬೇಕು ಅಂತಂದರೆ ಈ ಥರದ್ದೊಂದು ಫಿಲಮ್ ಇನ್ಸ್ಟಿಟ್ಯೂಟಿಗೆ ಬಂದರೆ ನಿಜವಾಗ್ಲೂ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಇಲ್ಲಿ ಕಲಿತಾ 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 ಎಲ್ರದ್ದು ಕಾಂಟ್ಯಾಕ್ಟ್ ಬೆಳೀತಾ ಹೋಗುತ್ತೆ.
ಆ್ಯಕ್ಟಿಂಗ್ ಫೀಲ್ಡ್ ಅಂತ ಆಯ್ಕೆ ಮಾಡ್ಕೊಂಡಾಗ ಜಿ ಅಕಾಡೆಮಿ ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಅನ್ನಿಸ್ತು ನನಗೆ. ಸೊ ನಾನು ಇಲ್ಲಿ ಬಂದಿದ್ದೀನಿ, ಕಲ್ತು ಇಂಡಸ್ಟ್ರಿಗೆ ಹೋಗೋ ಒಂದು ಕಾನ್ಫಿಡೆಂಟ್ ಲೆವೆಲಿಗಂತೂ ನಾನು ತಯಾರಾಗ್ತೀನಿ ಸರ್.
ತುಂಬ ಅಕಾಡೆಮೀಸ್ ಇದೆ, ಇಲ್ಲಲ್ಲ ತುಂಬ ಕಡೆನೂ ಇನ್ನೂ ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ಇದೆ. ಬಟ್ ಇಲ್ಲಿ ಏನಂದರೆ ತುಂಬ ಫ್ರೆಂಡ್ಲಿಯಾಗಿ ಹೇಳ್ಕೊಂಡು ಕೊಡ್ತಾರೆ. ನಮ್ಮ ನಾವು ಆ ಥರ ಭಯನೂ ಇರೋಲ್ಲ. ಬಂದು ಏನಂತಾರೋ ಬೈದರೆ, ಈಗ ಏನಾರು ಮಾಡಿಲ್ಲ ಅಂದರೆ ಕೆಲವು ಕಡೆ ಬೈತಾರೆ. ಇಲ್ಲ ಆ ಥರ ಏನಿಲ್ಲ, ಮಾಡಿಲ್ವಾ ಮಾಡಪ್ಪ ಮಾಡ ಕಲಿಸ್ತಾರೆ ಪೂರ್ತಿ. ಅದಕ್ಕೋಸ್ಕರ ಬಂದೆ.
ತುಂಬ ಇನ್ಸ್ಟಿಟ್ಯೂಟ್ ಇದೆ, ಯಾವುದು ಲೈಕ್ ಆಗಿಲ್ಲ. My personal opinion ಏನಂದರೆ, ಇದು ರಿವ್ಯೂ ಎಲ್ಲ ಚೆನ್ನಾಗಿತ್ತು. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೆ, ಜಸ್ಟ್ ಒಂದು ಅಕಾಡೆಮೀಸ್ ಅಂತ ಸರ್ಚ್ ಮಾಡಿದಾಗ ಟಾಪ್ ಒನ್ನಲ್ಲಿತ್ತು ಸರ್ ಇದು. ಆಮೇಲೆ ಗುರು ಸರ್ ಇಂಟರ್ವ್ಯೂ ಎಲ್ಲ ನೋಡಿದಾಗ ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ I probably ನಂಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಜಾಯ್ನ್ ಆದೆ ಸರ್. ಇಂಟ್ರೆಸ್ಟ್ ಇರೋರು ಯಾರು ಮಿಸ್ ಮಾಡ್ಕೋಬೇಡಿ, ಒಳ್ಳೆ ಅಪಾರ್ಚುನಿಟಿ ಇದೆ, ಬಂದು ಜಾಯ್ನ್ ಆಗಿ. ನಿಮ್ಗೆ ಒಳ್ಳೆ ಒಂದು ಫ್ಯೂಚರ್ ಸಿಗುತ್ತೆ, ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ನಿಮ್ಮ ಕರಿಯರ್ಗೆ. ಒಳ್ಳೆ ಆ್ಯಕ್ಟ್ರೆಸ್ ಆಗಿ ನೀವು ನಿಮ್ಮನ್ನು ನೀವು ತೋರಿಸ್ಕೋಬೋದು ಇಂಡಸ್ಟ್ರಿಯಲ್ಲಿ ಅಂತ ಹೇಳ್ತೀನಿ.
ಅದು ನಾವು ಮುಂಚೆ ಚೆಕ್ ಮಾಡಿದಾಗ ಚೆನ್ನೈ, ಹೈದ್ರಾಬಾದ್ ಈ ಥರನೇ ಇತ್ತು. ಇಂಟರ್ನ್ಯಾಷನಲ್ ರೀತಿ ಆ್ಯಕ್ಟಿಂಗ್ ಕ್ಲಾಸಸ್ ಬೆಂಗಳೂರಲ್ಲಿ ಸರ್ಚ್ ಮಾಡಿ ಅದು ತದನಂತರ ಅದರಲ್ಲಿ ಒಂದು ನಾಲ್ಕೈದು ಅಕಾಡೆಮಿ ಬಂತು. ಅದರಲ್ಲಿ ಚೆಕ್ ಮಾಡಿದಾಗ ಜಿ ಅಕಾಡೆಮಿ the best ಅನ್ನಿಸ್ತು. ಹಾಗಾಗಿ ಇದ್ರನ್ನ ಯಾರು ಲೀಡರ್ ಯಾರು ಅಂತೆಲ್ಲ ಚೆಕ್ ಮಾಡಿದಾಗ ಗುರುದೇಶ್ ಪಾಂಡೆ ಸರ್ ಇದ್ದರು.
ನೋಡಿ, ಇಲ್ಲಿ ಫಿಲಮ್ ಇನ್ಸ್ಟಿಟ್ಯೂಟಿಗೆ ನಾವು ಮೂರು ತಿಂಗಳು ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತೀವಿ. ಒಂದು ಮೂರು ತಿಂಗಳು ಆ್ಯಕ್ಟಿಂಗ್ ಕೋರ್ಸಲ್ಲಿ ಬೆಳಿಗ್ಗೆ ನೈನ್ ತರ್ಟಿ ಟು ಈವ್ನಿಂಗ್ ಒಂದು ಫೈವ್ ಓ ಕ್ಲಾಕ್ವರೆಗೂ ಒಂದು ಫುಲ್ ಡೇ ಆ್ಯಕ್ಟಿಂಗ್ ಕ್ಲಾಸ್ ಮಾಡ್ತೀವಿ. ತ್ರೀ ಮಂತ್ಸ್ ಆ್ಯಕ್ಟಿಂಗ್ ಕ್ಲಾಸ್ ಮಾಡ್ತೀವಿ. ಅದರಲ್ಲಿ ಒಂದು twenty days first basic Navarasa, voice exercises ಈ ಥರ ಬೇಸಿಕ್ ಕ್ಲಾಸಸ್ ಮಾಡ್ತಾ ಮಧ್ಯಾಹ್ನ ಮೇಲೆ ಅವರಿಗೆ ಟೆನ್ ಡೇಸ್ ಒಂದು ಡ್ಯಾನ್ಸ್ ಕ್ಲಾಸ್ ಮಾಡ್ತೀವಿ. ಟೆನ್ ಡೇಸು ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುವಂಥ ತುಂಬ ಸಿನಿಮಾಗಳಿಗೆ ಕೋ ಕೊರಿಯೋಗ್ರಫಿ ಮಾಡಿರುವಂಥ ಡ್ಯಾನ್ಸ್ ಮಾಸ್ಟ್ರು ಮುರಳಿ ಮಾಸ್ಟ್ರು ಬಂದ್ಬಿಟ್ಟು ಕ್ಲಾಸ್ ತೊಗೊಳ್ತಾರೆ. ಅದಾದಮೇಲೆ ಫೈಟು ಜಾಗ್ವಾರ್ ಸಣ್ಣಪ್ಪ ಅಂತ ಬೇರೆ ಬೇರೆ ತುಂಬ ಸಿನಿಮಾಗಳಿಗೆ ಫೈಟ್ ಮಾಸ್ಟ್ರಾಗಿ ಕೆಲಸ ಮಾಡಿದ್ದಾರೆ, ಅವ್ರು ಬಂದು ಫೈಟ್ ಹೇಳ್ಕೊಡ್ತಾರೆ. ಈ ಇಪ್ಪತ್ತು ಸಹ dance, fight, acting morning classes ಮುಗಿಸ್ಕೊಂಡ್ಮೇಲೆ next ಒಂದು ಫಿಫ್ಟೀನ್ ಡೇಸು ಒಂದು ನಾಟಕ ತೊಗೊಳ್ತೀವಿ. ಆ ನಾಟಕನ ಪ್ರಾಕ್ಟೀಸ್ ಮಾಡಿ ಹದಿನೈದನೇ ಮೂವತ್ತೈದನೇ ದಿನ ಆ ನಾಟಕನ ಪ್ರದರ್ಶನ ಮಾಡ್ತೀವಿ. ಇಂಡಸ್ಟ್ರಿಯಲ್ಲಿರುವಂಥ ಎಲ್ಲ ಡೈರೆಕ್ಟ್ರುಗಳ್ನ, ಟಾಪ್ ಡೈರೆಕ್ಟ್ರುಗಳ್ನ, ಪ್ರೊಡ್ಯೂಸರ್ಗಳನ್ನ, ಆರ್ಟಿಸ್ಟ್ಗಳನ್ನ ಕರೆದು ಅದೊಂದು ಶೋ ಮಾಡ್ತೀವಿ. ಆ ಶೋನ ನಾವು ರೆಕಾರ್ಡು ಮಾಡಿರ್ತೀವಿ. ಆ ರೆಕಾರ್ಡ್ ಮಾಡಿರೋ ವಿಡಿಯೋ ಹುಡುಗರಿಗೂ ಕೊಡ್ತೀವಿ, ನಾವು ಯೂಟ್ಯೂಬಲ್ಲೂ ಹಾಕ್ತೀವಿ. ಅದಾದಮೇಲೆ ಒಂದು ತರ್ಟಿ ಡೇಸು ಸಿನಿಮಾ ಆ್ಯಕ್ಟಿಂಗ್ ಅಂತ ಮಾಡ್ತೀವಿ. ಸಿನಿಮಾಗೆ ಕ್ಯಾಮ್ರಾಗೆ ಹೆಂಗೆ ನಾವು ಫೇಸ್ ಮಾಡಬೇಕು, ಲೈಟ್ನ ಹೆಂಗೆ ತೊಗೋಬೇಕು ಅನ್ನೋದು ಬಿ ಎಮ್ ಗಿರಿರಾಜು, ಜಟ್ಟ, ಮೈತ್ರಿ ಅವೆಲ್ಲ ಸಿನಿಮಾ ಮಾಡಿರೋ ಡೈರೆಕ್ಟ್ರ್ ಬಂದ್ಬಿಟ್ಟು ಆ ಕ್ಲಾಸ್ಗಳನ್ನ ತೊಗೊಳ್ತಾರೆ. ಭಾಸ್ಕರ್ ಅಂತ ಡೈರೆಕ್ಟ್ರ್ ಒಬ್ಬರಿದ್ದಾರೆ, ಅವರು ಆ ಕ್ಲಾಸ್ಗಳನ್ನ ತೊಗೊಳ್ತಾರೆ. ಒಂದು ಇಪ್ಪತ್ತೈದು ದಿವಸ ಆ ಕ್ಲಾಸಸ್ ಆದಮೇಲೆ ಗ್ರೂಮಿಂಗ್ ಕ್ಲಾಸ್ ಮಾಡ್ತೀವಿ. ಹೆಂಗೆ ವಾಕ್ ಮಾಡಬೇಕು, ಸ್ಟೈಲ್ ಹೆಂಗಿರಬೇಕು, ಯಾವ ಥರ ಬಟ್ಟೆ ಹಾಕ್ಕೊಂಡು ಹೋಗಬೇಕು, ಎಲ್ಲಾದರೂ ಹೋಗೋದಾದರೆ, ಯಾವುದಾದ್ರೂ ಇಂಟರ್ವ್ಯೂಗಳಿಗೆ ಹೋಗಬೇಕು, ಎಲ್ಲಾದರೂ ಆಡಿಷನ್ಗಳು ಕೊಡಬೇಕಂದ್ರೆ ನಾವು ಹೆಂಗೆ ಪ್ರಿಪೇರಾಗಿ ಹೋಗಬೇಕು ಅನ್ನೋದು ಒಂದು ಗ್ರೂಮಿಂಗ್ ಕ್ಲಾಸ್ ಒಂದು ಮಾಡ್ತೀವಿ. ಗ್ರೂಮಿಂಗ್ ಕ್ಲಾಸ್ ಆದಮೇಲೆ ಅವನಿಗೆ ಒಂದು ಫೋಟೋಶೂಟ್ ಅಂತ ಮಾಡಿಕೊಡ್ತೀವಿ ಅವನಿಗೆ. ಆ ಫೋಟೋಸ್ನ ಅವ್ನು ನೆಕ್ಸ್ಟು ಸಿನಿಮಾಗಳಿಗೆ ಅಪ್ರೋಚ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಅದಾದಮೇಲೆ ಅವನಿಗೆ ಹಾರ್ಸ್ ರೈಡಿಂಗ್ ಕ್ಲಾಸ್ ಮಾಡ್ತೀವಿ. ಯಾಕೆಂದರೆ ಪ್ರತಿಯೊಂದು ಗೊತ್ತಿರಬೇಕು ಅವನಿಗೆ. ಒಬ್ಬ ಒಂದು ಸಿನಿಮಾಗೆ ಹೋಗ್ತೀನಿ ಅಂತಂದರೆ ಫೈಟ್ಸು ಗೊತ್ತಿರಬೇಕು, ಡ್ಯಾನ್ಸ್ ಗೊತ್ತಿರಬೇಕು, ಹಾರ್ಸ್ ರೈಡಿಂಗ್ ಕ್ಲಾಸ್ ಗೊತ್ತಿರಬೇಕು, ವಾಕ್ ಹೆಂಗೆ ಮಾಡ್ತೀವಿ ಅಂತ ಗೊತ್ತಿರಬೇಕು, ಸ್ಟೈಲ್ ಗೊತ್ತಿರಬೇಕು, ಆ್ಯಟಿಟ್ಯೂಡ್ ಇರಬೇಕು ಅವನಿಗೆ. ಒಂದು ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ ಅಂದರೆ ಒಂದು ಆ್ಯಟಿಟ್ಯೂಡ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಆ ಆ್ಯಟಿಟ್ಯೂಡ್ನ ಕಲಿಸ್ಕೊಟ್ಟು, ಆ್ಯಕ್ಟಿಂಗ್ ಹೇಳ್ಕೊಟ್ಟು, ಅವನಿಗೊಂದು ಡ್ರಾಮಾ ಮಾಡಿಸಿ, ಸಿನಿಮಾ ಆ್ಯಕ್ಟಿಂಗ್ ಬಗ್ಗೆ ಹೇಳ್ಕೊಟ್ಟು, ಅದಾದಮೇಲೆ ಅವನಿಗೆ ರಿಯಲ್ ಆಗಿ ಒಂದು ಶಾರ್ಟ್ ಫಿಲಮ್ ಮಾಡ್ತೀವಿ. ಆ ಶಾರ್ಟ್ ಫಿಲಮಲ್ಲಿ ಅವನಿಗೆ ಡಬ್ಬಿಂಗು ಹೆಂಗೆ ಮಾಡಬೇಕು ಸಿನಿಮಾಗೆ, ರೀ ರೆಕಾರ್ಡಿಂಗಿಂದ ಹಿಡಿದು ಪ್ರತಿಯೊಂದು ಅವನಿಗೆ ಒಂದು ಫಿಲಮ್ ಡೈರೆಕ್ಟರ್ಗಳೇ ಮಾಡ್ತಾರೆ. ಆಕಾಶ್ ಶ್ರೀವಾಸ್ತವ್ ಇರ್ಬೋದು, ಇಲ್ಲಾಂದರೆ ನಮ್ಮ ಬಿ ಎಮ್ ಗಿರಿರಾಜ್ ಜಟ್ಟ ಡೈರೆಕ್ಟರ್ ಇರ್ಬೋದು, ಈ ಥರದವರೇ ಫಿಲಮ್ ಡೈರೆಕ್ಟರ್ಗಳೇ ಅದನ್ನು ಶಾರ್ಟ್ ಫಿಲಮ್ ಮಾಡ್ತಾರೆ. ಅವನು ಆ ಶಾರ್ಟ್ ಫಿಲಮ್ ಮುಗಿಸ್ಕೊಂಡು ಒಂದು ನಾಟಕ, ಒಂದು ಶಾರ್ಟ್ ಫಿಲಮು, ಫೋಟೋಶೂಟು ಇದನ್ನೆಲ್ಲ ತೊಗೊಂಡು ತ್ರೀ ಮಂತ್ಸ್ ಕೋರ್ಸ್ ಆದಮೇಲೆ ಇಲ್ಲೇ ಸಾಕಷ್ಟು ಜನ ಡೈರೆಕ್ಟರ್ಸ್ ಬಂದಿರ್ತಾರೆ. ಅವ್ರ ಮೂಲಕ, ನಮ್ಮ ಮೂಲಕ, ನಾವು ಮಾಡ್ತಾ ಇರೋ ಪ್ರೊಡಕ್ಷನ್ಗಳ ಮೂಲಕ ಅವ್ನು ನೆಕ್ಸ್ಟ್ ಸಿನಿಮಾ ಇಂಡಸ್ಟ್ರಿಗೆ ಅಪ್ರೋಚ್ ಮಾಡ್ತಾನೆ.
ಸರ್, ಅದೇನು ರೀಲ್ಸ್ ಏನು ಅಂದರೆ ಅವರೊಂದು ಒಂದು ಒಂದು ಸ್ವಲ್ಪ ರೀಲ್ಸು ಆದರೆ ವಾಯ್ಸ್ ಡಬ್ ಹೇಳಿರ್ತಾರೆ, ಅದನ್ನು ಮಾಡ್ಕೊಂಬಿಟ್ಟು ಫಿಲ್ಟ್ರ್ ಗಿಲ್ಟ್ರು ಹಾಕೊಂಬಿಟ್ಟು ಎಲ್ಲ ಮಾಡಿರ್ತಾರೆ. ಅದೆಲ್ಲ ಆ್ಯಕ್ಟಿಂಗ್ ಅಂತ ತೋರಿಸ್ಕೊಳಕ್ಕಾಗಲ್ಲ. ಬಟ್ ಯಾಕೆ ಅಂದರೆ ನಮ್ಮದು ಫುಲ್ಲು ಬಾಡಿನೇ, ನಮ್ಮ ದೇಹನೇ ನಾವು ಆ್ಯಕ್ಟಿಂಗ್ಗೆ ಅರ್ಪಣೆ ಆಗಿಟ್ಟಿರಬೇಕು. ಯಾಕಂದರೆ ಇಲ್ಲಿ ಬಂದಾಗ ಗೊತ್ತಾಗುತ್ತೆ ನಾವು ರೀಲ್ಸಲ್ಲಿ ಮಾಡ್ತಿದ್ದಿದ್ದೆಲ್ಲ ಆ್ಯಕ್ಟಿಂಗು. ಒಂದು ವಾಯ್ಸಿಂದ ಹಿಡಿದು ಸರ್ ರಿಯಾಕ್ಷನ್, ನಮ್ಮದು ಫೇಸ್, ನವರಸಗಳು ಅಂತ ಒಂಬತ್ತು ರಸಗಳಿರ್ತವೆ. ಅಷ್ಟು ಒಂಬತ್ತು ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾವು ಕಲಿಬೇಕಾಗಿದೆ. ತುಂಬ ಕಷ್ಟ ಸರ್ ಅದು. ನೀವು ಗೂಗಲಲ್ಲಿ ಈಗಲೂ ಸರ್ಚ್ ಮಾಡಿದ್ರೆ, ಗೂಗಲ್ ಆರ್ ಯೂಟ್ಯೂಬ್ ಈಗಲೂ ಸರ್ಚ್ ಮಾಡಿದ್ರೆ ಜಿ ಅಕಾಡೆಮಿ ಅಂತ ಹೊಡೆದ್ರೆ ಟಾಪ್ ನಂಬರ್ ಒನ್ ಲಿಸ್ಟಲ್ಲಿ ಬರುತ್ತೆ. ಸೊ ನಾನು ನೋಡಿದಾಗ ಎಲ್ಲ ಥರ ನೋಡಿದೆ, ತುಂಬ ಚೆನ್ನಾಗಿತ್ತು. ಸೊ ನಾನು ಅಲ್ಲೇನು ನೋಡಿದ್ದೆ ಇಲ್ಲ ಅದಕ್ಕಿಂತ ಹೆಚ್ಚಾಗಿ ನೋಡ್ತಾ ಇದ್ದೀನಿ. G Academy is the best platform of acting ಅಂತ.